ಬಿಡು, ಕ್ಲೀನ್ ಮಾಡ್ಕೊಂತಾರೆ. ಚಾಪೆ ತಗೋತೀನಿ.
ಸರ್, ಇದು ಎಲ್ಲರೂ ಕಳಿಸಿ.
ಬಿಡೋಣ. ತಳ್ಳ ಕಡೆ ಬರುತ್ತೆ ನೋಡು.
ಏನೋ ಕಾಣ್ತಲ್ಲ ಮೇಲಿಂದ.
ಇಲ್ಲ. 5 ನಿಮಿಷ.
ತಡಿ ಒಂದು ನಿಮಿಷ.
ಮಾಡ್ಕೊಳ್ರಿ ನಿಮ್ಮ ಪಡೆ ನೀವು.
ನೀವು ಹೆಂಗಾರ ಮಾಡ್ಕೊಳ್ಳಿ, ಒಟ್ಟು ಕಸ ಹೊಡ್ಕೊಂಡ್ರೆ ಮುಗೀತು. ನಾನು ಕ್ಲೀನ್ ತಗೊಂಬೋದಿಲ್ಲ.
ಏಯ್ ಕಿರಣ್, ನಿಧಾನ.
ಆದಿಶಕ್ತಿ ಹೊನ್ನಾಲದಮ್ಮ ದೇವಿ, ಅಮ್ಮಯ್ಯಮ್ಮ ದೇವಿ, ಗುರು ವೀರಭದ್ರೇಶ್ವರ ಸ್ವಾಮಿ, ದೂತರಾಯ ಸ್ವಾಮಿ, ಕೆಂಚರಾಯ ಸ್ವಾಮಿನೇ ನಮಃ. ಕ್ಷೇತ್ರನಾಥ ರಂಗನಾಥ ಸ್ವಾಮಿನೇ ನಮಃ. ಅರಸೀಕೆರೆ ತಾಲೂಕು ಜಾಜೂರು ಗ್ರಾಮದಲ್ಲಿ ನಡೀತಿರ್ತಕ್ಕಂಥ 7ನೇ ವರ್ಷದ ವೀರಭದ್ರೇಶ್ವರ ಸ್ವಾಮಿಯವರ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಈ ದಿನ ಸಂಜೆ ಗಂಗಾ ಪೂಜೆ, ಗೋಪೂಜೆ, ಪುಣ್ಯಾಹ, ಪ್ರಧಾನ ಕಲಶದೇವತಾ ಆವಾಹನ, ಮಂಡಲಾರಾಧನಾ ಪೂರ್ವಕ ಸ್ವಾಮಿಯವರಿಗೆ ವಿಶೇಷ ಪೂಜೆ ಅಲಂಕಾರಗಳು ನಡೆದು ಗ್ರಾಮದ ಯುವಕರು ಮತ್ತು ಗೌಡರು ಎಲ್ಲರೂ ಗ್ರಾಮಸ್ಥರ ಸಹಕಾರದಿಂದ ಕಾರ್ಯಕ್ರಮ ಭಾಳ ಸುಸೂತ್ರವಾಗಿ ನೆರವೇರ್ತಾ ಇದೆ. ಸ್ವಾಮಿಯ ಅನುಗ್ರಹ ಸದಾಕಾಲ ಎಲ್ಲರ ಮೇಲೆ ಇರಲಿ ಅಂತೇಳಿ ಈ ಮೂಲಕ ವಿನಂತಿಸ್ತೀನಿ. ಸ್ವಾಮಿಯವ್ರನ್ನ ಕೇಳ್ತಾ ಇದ್ದೀನಿ.
ಕುಕ್ಷೋತೋ ಸಾಗರಾ ಸರ್ವೇ ಸಪ್ತದ್ವೀಪಾ ವಸುಂಧರಾ ಋಗ್ವೇದೋ ಯಜುರ್ವೇದೋ ಸಾಮವೇದೋ ಅಥರ್ವಣಃ ಅಂಗೈತಾ ಸಹಿತಾ ಸರ್ವೇ ಕಳಶಂ.
ಸೈಡ್ ಸೈಡ್ ಬರ್ತಿಗತ್ತೆ. ಸ್ವಾಮಿ ಕಾಣ್, ಸ್ವಾಮಿ ಸ್ವಾಮಿ ಕಾಣ್.
ಲತಾ ಫಲಪ್ರಸಾದ ಸಿದ್ಧಿರಸ್ತು ತಾಸ್ತು.
ಟೈಟ್ ಮಾಡ್ಕೊಂಡು ಕಟ್ತೀನಿ ತಡಿ.